ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್. ಇವತ್ತು ಬಂದುಬಿಟ್ಟು ಶುಕ್ರವಾರ. ಟೈಮ್ ಬಂದು ಬೆಳಗ್ಗೆ 7ಕ್ಕೆ 10 ನಿಮಿಷ ಕಡಿಮೆ ಆದ, ಒಂದು ಹಾಫ್ ಆನ್ ಅವರ್ ಮುಂದ್ಗಡೆ ಇದೆ ನಮ್ಮ ಟೈಮು. ಬೆಳಗ್ಗೆ ಹೊರಗಡೆ ನೀರು ಹೊಡೆದ್ಬಿಟ್ಟು ಕಸ ಗುಡಿಸಿ, ನೀರು ಹೊಡೆದು ರಂಗೋಲಿ ಹಾಕಿದ್ದೆ. ಹೊಸ್ಲೆ ಪೂಜೆ ಮಾಡಿ, ನಮ್ಮ ಅತ್ತೆಯವರು ಪೂಜೆ ಮಾಡ್ತಾಯಿದ್ರು ಶುಕ್ರವಾರ. ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಪೂಜೆ ಮಾಡ್ತಾಯಿದ್ರು. ತುಳಸಿ ಗಿಡಕ್ಕೆ ಪೂಜೆ ಮಾಡಿದರು. ಬಂದುಬಿಟ್ಟು ನನ್ನ ಮಗ ಎದ್ದಿದ್ದ, ದೇವ್ರ ಮನೆಯಲ್ಲಿ ಕಾಯಿ ಹೊಡೆದಿದ್ರು, ನೀರು ಕುಡಿಸ್ತಾ ಇದ್ದರು. ಆ ಕಡೆ ನಮ್ಮ ಅತ್ತೆಯವರು, ಅತ್ತೆ ಮಾವಗ ಕಾಯಿ ಹೊಡೆದಿದ್ರು, ಪೂಜೆ ಮಾಡಿದರು. ಪ್ರತಿ ಶುಕ್ರವಾರ ಕಾಯಿ ಹೊಡಿತಾರೆ ನಮ್ಮ ಅತ್ತೆ ಮನೆಯಲ್ಲಿ. ಅವತ್ತು ಅಮಾವಾಸ್ಯೆ ಆಗಿದ್ದರಿಂದ ಬೇಗ ಪೂಜೆ ಮಾಡ್ತಾಯಿದ್ರು. ಅವರೇ ಪೂಜೆ ಮಾಡೋದು, ನಾನು ಮೇಲೆ ಕೆಲಸ ಎಲ್ಲ ಮಾಡ್ಕೊತೀನಿ. ಪೂಜೆ ಬಂದುಬಿಟ್ಟು ನಮ್ಮ ಅತ್ತೆಯವರೇ ಮಾಡ್ತಾರೆ ದಿನಾಲು. ಇಲ್ಲಿ ಕಾಯಿ ಇಟ್ಟು, ಸಾರಿ, ತಂಬಿಗೆ ತುಂಬಿಟ್ಟು ಕಾಯಿ ಹೊಡಿದ್ರು ದೊಡ್ಡವರಿಗೆ, ಹಿರಿಯವರಿಗೆ. ಅಮಾವಾಸ್ಯೆ ಅಮಾವಾಸ್ಯೆ ಮಾಡ್ತಾರೆ. ನಮ್ಮ ಮಾಮವರು ಬಜಾರ್ಗೆ ಹೋಗಿ ಬಂದಿದ್ದರು. ನಾವು ಅವೆಲ್ಲ ತಂದು ಮಾರ್ಕೆಟ್ಗೆ ಹೋಗಿದ್ದರು, ಬಂದು ನಿಂತ್ಕೊಂಡಿದ್ರು. ಇಲ್ಲಿ ಬಂದು ಹೊರಗಡೆ ತುಳಸಿ ದೀಪ ಹಚ್ತಾಯಿದ್ರು. ಮತ್ತು ಅವರು ದೇವ್ರ ಮೇಲೆ ಸ್ವಲ್ಪ ಜಾಸ್ತಿ ಭಕ್ತಿ. ಇಲ್ಲಿ ಬಂದುಬಿಟ್ಟು ಪೂಜೆ ಆಯಿತು, ಟೀ ಮಾಡಿದ್ದೆ. ನಮ್ಮ ಮಾಮವರು ಬಿಸ್ಕಿಟ್ ತೊಗೊಂಬಂದು ಕೊಟ್ಟಿದ್ದರು, ಹೋಗಿ ತೊಗೊಂಡು ಬಂದರು. ತಾತ ಮೊಮ್ಮಗ ಕೂತ್ಕೊಂಡಾರ, ಟೀ ಆಗ್ಯದ. ನಮ್ಮ ಅತ್ತೆಯವರು ನಾವೆಲ್ಲರೂ ಕುಂತ್ಕೊಂಡು ಟೀ ಕುಡ್ಕೊಂತ ಕುಂತ್ಕೊಂಡಿದ್ವಿ. ಟಿವಿ ನೋಡ್ಕೊಂತ. ಅವನಿಗೆ ಗಂಜಿ ಮಾಡಿರಲಿಲ್ಲ ಇನ್ನೂ, ಗಂಜಿ ಮಾಡೋದಿತ್ತು, ಮಾಡಿದ್ದೆ. ಆಯಿತು, ಗಂಜಿ ತಿಂದ ಸ್ವಲ್ಪ, ಒಂದು ಸ್ವಲ್ಪ ಬಿಸ್ಕೆಟ್ ತಿಂತಾನೆ. ತಿಂದರೆ ಇಲ್ಲಿ ಆಟ ಆಡ್ಕೊಂತ ಕುಂತಾನ. ಸಂದು ಸಂದಿನೊಳಗೆ ಹೊಕ್ಕೊಂತಾನ. ಏನೇನಿದ್ರೆ ನಾವಾಗ ಕೇಳಿ ನೋಡಿದ ತಕ್ಷಣ ಭಯ ಬಿದ್ದು ಕೊಡ್ತಾನ, ತಗೋತಾರ ಬಾಯಲ್ಲಿ ಕೈ ಹಾಕ್ಬಿಟ್ಟು ಅಂತ. ನೋಡಲಿಲ್ಲ ಅಂದರೆ ಸೈಲೆಂಟಾಗಿ ಬಾಯೊಳಗೆ ಹಾಕ್ಕೊಂತಾನೆ. ನನ್ನ ಮಗನಿಗೆ ಸ್ವಲ್ಪ ಕೋಲ್ಡು, ಹೆಲ್ತ್ ಅಪ್ಸೆಟ್ ಆಗಿದ್ದಕ್ಕೋಸ್ಕರ ಸ್ವಲ್ಪ ಅಪ್ಲೋಡ್ ಮಾಡಲಿಕ್ಕೆ ಲೇಟ್ ಆಯಿತು ಫ್ರೆಂಡ್ಸ್. ಮನೆಯಲ್ಲಿ ಕೆಲಸ ಆಗ್ತಾ ಇಲ್ಲ ಮಗನ್ನ ಕರ್ಕೊಂಡು, ಅದಕ್ಕೆ ಸ್ವಲ್ಪ ಡಿಲೇ ಆಗ್ತಾ ಇದೆ. ಪ್ಲೀಸ್ ಫ್ರೆಂಡ್ಸ್, ಸಪೋರ್ಟ್ ಮಾಡಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ. ಏನಾದರೂ ತಪ್ಪಾಗಿದ್ದರೆ ಅಡ್ಜಸ್ಟ್ ಮಾಡಿಕೊಂಡು ಸ್ವಲ್ಪ ನೋಡ್ರಿ, ನಮ್ಮಂಥ ಬಡವ್ರಿಗೂ ಸ್ವಲ್ಪ ಹೆಲ್ಪ್ ಮಾಡಿರಿ.
ನಿಂದ್ರ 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 ನಿಂತ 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 ದಿಟ್ಟ ದಿಟ್ಟ.
ಇಲ್ಲಿ ಬಂದು ನನ್ನ ಮಗ, ನಮ್ಮ ಅಮ್ಮ ಅವರು ಹೊಸ ಪೈಪ್ ತೊಗೊಂಡು ಬಂದಿದ್ರು.
Claps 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 ಹೊಡ್ರಿ, ಕ್ಲಾಪ್ಸ್ ಹೊಡ್ರಿ, ಕ್ಲಾಪ್ಸ್ ಹೊಡ್ರಿ, ಕ್ಲಾಪ್ಸ್ ಕ್ಲಾಪ್ಸ್ ಕ್ಲಾಪ್ಸ್.
ಹಳೆ pipe ಸ್ವಲ್ಪ ಶಾರ್ಟ್ ಆಗಿತ್ತು, ಅದಕ್ಕೋಸ್ಕರ ಅದ್ರ ಜೊತೆ ಆಟ ಆಡ್ತಾ ಇದ್ದ ನೋಡ್ರಿ ಫ್ರೆಂಡ್ಸ್.
ಪಪ್ಲ ಎದ್ನ, ಪಪ್ಪ ಎದ್ ನಿಂತ್ನ
ಮಗ ಆಟ ಆಡ್ಕೊಂತ ನಿಂತ್ಕೊಂತಾನ, ಕೂಡ್ತಾನ, ಬೀಳ್ತಾನ.
ಪಪ್ಪು.
ಇಲ್ಲಿ ಬಂದು ಮಲಗಿಸ್ತಾ ಇದ್ರು ನಮ್ಮ ಮನೆಯವ್ರು, ಸಾಂಗ್ ಹಚ್ಚಿ ಟಿವಿಲಿ ಸಾಂಗ್ ಹಾಕಿ ಮಲಗಿಸ್ಬೇಕು ಅವನು. ಬೆಳಗ್ಗೆ ಟಿಫನ್ಗೆ ಅಂತ ಸೋರೆಕಾಯಿ ಪಲ್ಯ, ಚಪಾತಿ ಮಾಡ್ತಾ ಇದ್ದೆ. ಕಟ್ ಮಾಡಲಿಕ್ಕೆ ತಗೊಂಡೆ, ಮಾಡಿ ತೋರಿಸ್ಲಿಕ್ಕಾಗಲಿಲ್ಲ. ಆಮೇಲೆ ಮತ್ತೆ ಟೀ ಮಾಡಿದೆ. ಟಿಫನ್ ಆದ ತಕ್ಷಣ ಟೀ ಮಾಡಿ ನಮ್ಮ ಅತ್ತೆಯವರು ಬಟ್ಟೆ ಒಗಿಲಿಕ್ಕೆ ಬಂದಿದ್ರು ಅವರು.
ಅಪ್ಪ ಪಾಪಲ.
ಬಟ್ಟೆ ಒಗೆಯೋರು. ನಾವು ಮೂರು ಜನ ಕೂತ್ಕೊಂಡು ಟೀ ಕುಡಿದ್ವಿ, ಮತ್ತು ಆಟ ಆಡ್ತಾ ಇದ್ವಿ ಹಾಗೆ ನಮ್ಮ ಮಾಮ ಅವರಿಗೆ ಅವತ್ತು ರಜೆ ಇತ್ತು, ಮನೇಲಿದ್ದರು ಡ್ಯೂಟಿಗೆ.
ನಿಂದ್ರ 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 ನಿಂತ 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 ದಿಟ್ಟ ದಿಟ್ಟ. Claps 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 ಹೊಡ್ರಿ, ಕ್ಲಾಪ್ಸ್ ಹೊಡ್ರಿ, ಕ್ಲಾಪ್ಸ್ ಹೊಡ್ರಿ, ಕ್ಲಾಪ್ಸ್ ಕ್ಲಾಪ್ಸ್ ಕ್ಲಾಪ್ಸ್.
ನಿಂದಿರ್ತಾನೆ, ಕ್ಲ್ಯಾಪ್ಸ್ ಮಾಡ್ಬೇಕು ನಿಂತಂಗೆಲ್ಲ ಖುಷಿ ಪಡ್ತಾನೆ.
ಪಪ್ಲ ಎದ್ನ, ಪಪ್ಪ ಎದ್ ನಿಂತ್ನ ಪಪ್ಪು ಪಪ್ಪು.
ಟಿವಿ ನೋಡ್ತಾ ಆಟ ಆಡ್ತಾ ಇದ್ದ. ಇಲ್ಲಿ ಆಟ ಆಡಿದ ಹೊರಗಡೆ ಬಂದ್ವಿ. ಪಕ್ಕದ ಮನೇಲಿ ಒಂದು ಹುಡುಗಿ ಇದ್ಲು, ಮುಸ್ಲಿಂ ಅವರು. ಬಾ ಬಾ ಅಂತ ಕೂರ್ಸ್ ಕೂರ್ಸಂತ ಆಟ ಆಡ್ತಾ ಇದ್ರು ಇಬ್ಬರು ಕೂಡ್ಸಿದ್ವಿ. ಅವಳು ಬಂದು 1.5 ವರ್ಷದಲ್ಲಿ ನಮ್ಮ ಅತ್ತೆ ನಮ್ಮ ಮಾಮ ಅವ್ರ ಪೂಜೆ ಎಲ್ಲ ಮುಗಿಸಿ ಟಿಫನ್ ಮಾಡಿ ಟೆಂಪಲ್ಗೆ ಹೋಗ್ತಾ ಇದ್ರು. ಟೆಂಪಲ್ಗೆ ಹೋಗ್ತಾ ಇದ್ರು ದೇವಿ ಗುಡಿಗೆ. ಟಿಫನ್ ಇನ್ನೂ ಮಾಡಿರ್ಲಿಲ್ಲ ಅವಾಗ. ಇದು ಸ್ನಾನ ಮಾಡಿಸ್ಬೇಕಂತ ಮಲ್ಕೊಂಡಿದ್ನ, ಸ್ನಾನ ಮಾಡಿಸ್ಬೇಕಂತ ಎಣ್ಣೆ ಬಿಸಿ ಮಾಡಿದ್ದೆ, ಕೊಬ್ಬರಿ ಎಣ್ಣೆ ಹಚ್ತಾ ಇದ್ದೆ. ಟಿವಿ ತೋರಿಸ್ತಾ, ಟಿವಿ ಇದ್ರೆ ಸುಮ್ಮನೆ ನೋಡ್ಕೊಂಡು ಕೂಡ್ತಾನೆ. ಟಿವಿಲಿ ಅಂದರೆ ಅಡ್ವರ್ಟೈಸ್ಮೆಂಟ್ ಒಂದು ಚೆನ್ನಾಗಿ ನೋಡ್ತಾನೆ, ಮತ್ತು ಸಾಂಗ್ಸ್ ಇರಬೇಕು ಅವನಿಗೆ. ಸಾಂಗ್ಸ್ ಅಂದರೆ ತುಂಬ ಇಷ್ಟ ನೋಡಲಿಕ್ಕೆ. ನೋಡ್ತಾ ಕೂತ್ಕೊಂಡಿದ್ದ. ಎಣ್ಣೆ ಬಿಸಿ ಮಾಡಿದ್ದೆ, ಹಚ್ತಾ ಇದ್ದೆ. ನಮ್ಮ ಅತ್ತೆಯವರೇ ಮಾಡಿಸ್ತಾರೆ ಸ್ನಾನ ದಿನಾಲು. ಅವ್ರು ಹೋಗಿ ಮಧ್ಯಾಹ್ನ ಮೊಸರು ಬಿಸಿಬೇಳೆಬಾತ್ ಮಾಡಿದ್ದೆ, ಊಟ ಮಾಡ್ತಾಯಿದ್ವಿ ಮಧ್ಯಾಹ್ನ. ಮತ್ತೆ ಸ್ಟಾರ್ಟ್ ಇತ್ತು, ಮಲ್ಕೊಂಡಿದ್ದ.
ದಿನ ಚಿನ್ನ ಏ ಪಾಪ.
ಎದ್ದ ನಂತರ ಮತ್ತೆ ಆಟ ಆಡ್ತಿದ್ದಾನೆ. ಅಲ್ಲಿ ಎಲ್ಲ ಸಾಮಾನು ಒಂದು ಕಡೆ ಇರ್ಲಿಕ್ಕೆ ಬಿಡೋದಿಲ್ಲ, ಕಿತ್ತಿ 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 ಬಿಸಾಕ್ತಾನೆ. ಬಾಟಲ್ ತುಂಬಿಟ್ಟು ನೀರು ವಾಟರ್ ಬಾಟ್ಲೆಲ್ಲ ಬಿಸಾಕ್ತಾ ಇದ್ದಾನೆ ತೆಗೆದು. ಒಂದು ಕಡೆ ಒಂದು ಸಾಮಾನು ಇರೋಕೆ ಬಿಡಲ್ಲ ಫ್ರೆಂಡ್ಸ್. ಭಾಳ ತುಂಟ ಆಗ್ಬಿಟ್ಟಿದ್ದಾನೆ, ಇಡ್ಲಿಕ್ಕೆ ಕಷ್ಟ ಆಗ್ತಾ ಇದೆ ಇವಾಗ. ಈಗೀಗಂತೂ ತುಂಬ ಕಷ್ಟ ಆಗ್ತಾ ಇದೆ. ಆದರೂ ಖುಷಿ ಒಂಥರ, ಕಷ್ಟ ಅಂತ ಅಲ್ಲ, ತುಂಟಾಟ ಕಷ್ಟ. ಮಕ್ಕಳಂದ್ಮೇಲೆ ಹಂಗೆ ಅಲ್ವಾ? ನಮ್ಮ ಮನೆಯವ್ರು ಬಂದ್ರಂತೂ ಯಾರು ಬೇಕಾಗಿಲ್ಲ, ಅವರಪ್ಪ ಇದ್ರೆ ಸಾಕು ಪಪ್ಪ. ಟಿವಿ ನೋಡ್ತಾ ಮಲ್ಕೊಂಡಿದ್ವಿ.
ಪಪ್ಪಲು,
ಈ ಕಡೆ ನಮ್ಮ ಡಿಂಪು ಕುಂತಿದ್ಲು, ಸ್ಕೂಲಿಂದ ಬಂದಿದ್ಲು.
ಏ ಪಪ್ಪು, ಸಿಗಾಕೇಡು.
3:30 3ಕ್ಕೆಲ್ಲ ಬಿಡ್ತಾರೆ ಸ್ಕೂಲ್.
ಬಾಪ.
ಮಧ್ಯಾಹ್ನ
ಯಪ್ಪ ಬಾಪ.
ಪಪ್ಪು.
ಮಾತಾಡ್ಕೊಂತ ಕುಂತಾಳೆ,
ಬಾಪ.
ಟಿವಿ ನೋಡ್ತಾ.
ಕರಮ್ಮ ಪಪ್ಪ ಕರೆ ಹೆಂಗ್ ಕರ್ತಿ? ಪಪ್ಪುನ ಕರೆ ಹೆಂಗ್ ಕರ್ತಿ?
ಬಾಪ. ಯಪ್ಪ ಬಾಪ ಯಪ್ಪ.
ಯಾವ ಥರ ಮಾಡ್ತಾನೆ ನೋಡ್ರಿ.
ಪಪ್ಪು ಮಾಡಮ್ಮ, ಈಗ ಹೆಂಗ್ ಮಾಡ್ದೆ?
ಭಾಳ ಅಂದರೆ ಭಾಳ ಕಿಟ್ಲೆ
ಬಾಪ.
ಮಾಡ.
ಕಲ್ತ್ಬಿಟ್ಟಾನೆ.
ಬಾ ಬಾ ಬಾ.
ಬಿಡು ಬಿಡು ಬಿಡು, ಮಾಡ್ತಾನೆ ಒಂದು ಮಾಡ.
ಸ್ಟಾರ್ಟಿಂಗ್ ಅಂದರೆ ಎಷ್ಟು ಸಂಪನ್, ಎಷ್ಟು ಸೈಲೆಂಟ್ ಇದ್ದ ಮಗ ಅಂತಿದ್ರು.
ಯಪ್ಪ ಮಾಡ. ಯಪ್ಪ ಬಾಪ.
ಇವಾಗಂದರೆ ಎಷ್ಟು ಬೆರಿಕೆ ಆಗ್ಯಾನಂತ,
ಮಾಡ್ಚಿನ್ನ.
ಬಾಪ.
ಬಾ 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 ಬಾ.
ಎಷ್ಟು ಜಗಳ ಗಂಟಾಗಿದ್ದಾನೆ ಫ್ರೆಂಡ್ಸ್. ಚೀರದಂಗೆ ಹೊಡೆಯೋದಂಗೆ ಮುಖ ಮುಖಕ್ಕೆ ಹೊಡಿತಿರ್ತಾನೆ ನಮ್ಮ ಅತ್ತೆಯವ್ರು ಮಲ್ಕೊಂಡಾಗ ಅವರಪ್ಪ ಅವರು.
ಬಾಪ.
ಬಂದ್ ಮಾಡಿದೆ ಮಗನ ಹೋಗು.
ಮಾಡಮ್ಮ ಚಿನ್ನ, ಈಗ ಮಾಡ. ಪಪ್ಪು ಮಾಡು.
ಮಲ್ಕೊಂಡು ಮತ್ತೆ ಆಟ ಆಡಿ ಆಡಿ ನಮ್ಮ ಮನೆಯವ್ರು ಯಾವ ಥರ ಮಲ್ಕೊಂತಾರೆ ತಾನು ಆ ಥರ ಸ್ಟೈಲ್ ಸ್ಟೈಲ್ ರಾಜ ರಾಜಕುಮಾರ ಹೆಂಗೆ ಮಲ್ಕೊಂಡ ನೋಡ್ರಿ. ಸೋಕ್ ಸುಬ್ಬ. ನಮ್ಮ ಮನೆಯವರಿದ್ರೆ ಆಯಿತು, ಪ್ರಪಂಚನೇ ಇಲ್ಲ ಅವ್ರಿದ್ರೆ ಅಷ್ಟು ಆಟ ಆಡ್ಕೊತಾ ಇದ್ರು ಸಾಯಂಕಾಲ.
ಐ.
ಇಲ್ಲಿ ಬಂದುಬಿಟ್ಟು ನಮ್ಮ ಡಿಂಪು ಸೈಕಲ್ ತೊಗೊಂಡು ಆಟ ಆಡಿಸ್ಕೊಂತ ಹೊರಗಡೆ ಹೋಗ್ತಾ ಇದ್ಲು.
ಈ ಕಡೆ ಪಯಣ ಇಷ್ಟೊತ್ನಾಗೆಲ್ಲ ಹೊರಗಡೆ
ಒಂದೆರಡು ರೌಂಡ್ ಮನೆ ಮುಂದೆನೇ ಆಟ ಆಡಿಸಿ ತಗೊಂಡು ಬರ್ತಾಳೆ.
ರೌಂಡ ವ್ಲಾಗ್ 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 ಮಾಡಕ್.
ಸುಸ್ತಾಗಿ ಮಲ್ಕೊಂಡ್ಬಿಟ್ಟ ನನ್ನ ಮಗ ಆಟ ಆಡಿ ಆಡಿ. ಈ ಕಡೆ ನಮ್ಮ ಮನೆಯವ್ರು ಮಲ್ಕೊಂಡಿದ್ದಾರೆ, ಆ ಕಡೆ ಮಗ, ತಂದೆ ಮಗ ಸೇಮ್ ಪೋಸ್, ಸೇಮ್ ಟು same ಮಲ್ಕೊಂಡಿದ್ದಾರೆ ನೋಡ್ರಿ ಫ್ರೆಂಡ್ಸ್. ಯಾವ.
ಇವತ್ತಿಗೆ ಈ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಪ್ಲೀಸ್ ವಿಡಿಯೋ ಲೈಕ್ ಆದರೆ, ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. Okay friends, bye, good night, ನಮಸ್ತೆ.